ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ವಿಜ್ಞಾನದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ರಕ್ತದ ಅನಿಲ ವಿನಿಮಯ ಡ್ಯಾಶ್ ನಡೆಯುತ್ತದೆ. ಸರಿಯಾದ ಉತ್ತರ ಶ್ವಾಸಕೋಶ. ನೋಡಿ, ಶ್ವಾಸಕೋಶದಲ್ಲಿ ನಡೆಯುವಂಥದ್ದು. ನಂತರ ಎರಡನೇ ಪ್ರಶ್ನೆ, ಹೃದಯದ ಮೇಲಿನ ಕೋಣೆ ಯಾವುದು? ಸರಿಯಾದ ಉತ್ತರ ಹೃತ್ಕರ್ಣಗಳು, ಹೃತ್ಕರ್ಣಗಳು. ಮೂರನೇ ಪ್ರಶ್ನೆ, ದುಗ್ಧರಸವು ಡ್ಯಾಶ್ ಜೀರ್ಣವಾಗುವ ಮತ್ತು ಹೀರಿಕೊಳ್ಳುವ ಕೊಬ್ಬನ್ನು ಒಯ್ಯುತ್ತದೆ. ಸರಿಯಾದ ಉತ್ತರ ಕರುಳು, ಕರುಳು ವಿದ್ಯಾರ್ಥಿಗಳೇ. ನಂತರ ನೋಡಿ, ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ 4 ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ, ಅಪ್ಡೇಟ್ ಇರುವಂತಹ ಪುಸ್ತಕ, ಉತ್ತಮ ಸ್ನೇಹಿತ, ಉತ್ತಮ ಪುಸ್ತಕ ನಮ್ಮ ಜೀವನವನ್ನು ರೂಪಿಸಬಲ್ಲದು ಅಂತ ಹೇಳ್ತಾ ವಿದ್ಯಾರ್ಥಿಗಳೇ, ಈ ಒಂದು ಪುಸ್ತಕವನ್ನ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ ರಾಜ್ಯದ ಪ್ರಮುಖ ಪುಸ್ತಕ ಮಳಿಗೆಗಳಲ್ಲಿ ನೀವು ಕೊಂಡು ಅಧ್ಯಯನ ಮಾಡಿ ಉತ್ತಮ ಫಲಿತಾಂಶವನ್ನ ಪಡೆಯಿರಿ ವಿದ್ಯಾರ್ಥಿಗಳೇ. ನಾಲ್ಕನೇ ಪ್ರಶ್ನೆ, ದೇಹದ ಯಾವ ಅಂಗದೊಂದಿಗೆ ಪೇಸ್ ಮೇಕರ್ ಸಂಬಂಧಿಸಿದೆ? ಸರಿಯಾದ ಉತ್ತರ ಹೃದಯ, ಹೃದಯ. ಐದನೇ ಪ್ರಶ್ನೆ, ಹೃದಯದ ಬಲಭಾಗ ಮತ್ತು ಎಡಭಾಗವನ್ನು ಬೇರ್ಪಡಿಸುವ ಸ್ನಾಯುವನ್ನು ಡ್ಯಾಶ್ ಎಂದು ಕರೆಯುವರು. ಸರಿಯಾದ ಉತ್ತರ ಸೆಪ್ಟಮ್, ಸೆಪ್ಟಮ್ ಎಂದು ಕರೆಯುವರು. ಆರನೇ ಪ್ರಶ್ನೆ, ಯಾವ ಸಸ್ಯಗಳಲ್ಲಿ ಬೇರು ಗಂಟುಗಳಿವೆ? ಸರಿಯಾದ ಉತ್ತರ ದ್ವಿದಳ ಧಾನ್ಯದ ಸಸ್ಯಗಳು. ನೋಡಿ, ದ್ವಿದಳ ಧಾನ್ಯದ ಸಸ್ಯಗಳಲ್ಲಿ ಬೇರು ಗಂಟುಗಳಿವೆ. ನಂತರ ಏಳನೇ ಪ್ರಶ್ನೆ, ಮನುಷ್ಯನಿಗೆ ಡ್ಯಾಶ್ ಜೋಡಿ ಲಾಲಾರಸ ಗ್ರಂಥಿಗಳಿವೆ. ಸರಿಯಾದ ಉತ್ತರ 3 ಜೋಡಿ ಲಾಲಾರಸ ಗ್ರಂಥಿಗಳಿವೆ, 3 ಜೋಡಿ ಲಾಲಾರಸ. ಎಂಟನೇ ಪ್ರಶ್ನೆ, ಹಾಲಿನ ಪ್ರೋಟೀನ್ ಜೀರ್ಣಕ್ರಿಯೆಯಲ್ಲಿ ಭಾಗವಹಿಸುವ ಕಿಣ್ವ ಯಾವುದು? ಸರಿಯಾದ ಉತ್ತರ ರೆನ್ನಿಸ್, ರೆನ್ನಿಸ್ ಎಂಬುದು. ಒಂಬತ್ತನೇ ಪ್ರಶ್ನೆ, ಹೆಚ್ಚಿನ ಜೀರ್ಣಕ್ರಿಯೆ ಎಲ್ಲಿ ನಡೆಯುತ್ತದೆ? ಸರಿಯಾದ ಉತ್ತರ ಸಣ್ಣ ಕರುಳು, ಸಣ್ಣ ಕರುಳಿನಲ್ಲಿ ನಡೆಯುವಂಥದ್ದು ನೋಡಿ ವಿದ್ಯಾರ್ಥಿಗಳೇ. ನಂತರ 10ನೇ ಪ್ರಶ್ನೆ, ಮನುಷ್ಯನಲ್ಲಿ ಎಷ್ಟು ಹಲ್ಲುಗಳು 2 ಬಾರಿ ಬರುತ್ತವೆ? ಸರಿಯಾದ ಉತ್ತರ 20 ಹಲ್ಲುಗಳು. ನೋಡಿ, ಮನುಷ್ಯನ 20 ಹಲ್ಲುಗಳು 2 ಬಾರಿ ಬರ್ತವೆ, ಇನ್ನಿದ್ದಂಥವು ಬರಲ್ಲ. 11ನೇ ಪ್ರಶ್ನೆ, ಅಪಟೈಟ್ ಯಾವುದನ್ನು ಪ್ರಚೋದಿಸುತ್ತದೆ? ಸರಿಯಾದ ಉತ್ತರ ಆಹಾರದ ವಾಸನೆ ಅಥವಾ ರುಚಿಯಂತಹ ಪರಿಸರದ ಸೂಚನೆಗಳು. ಆಹಾರದ ವಾಸನೆ ಅಥವಾ ರುಚಿಯಂತಹ ಪರಿಸರದ ಸೂಚನೆಗಳು ನಮಗೆ ಪ್ರಚೋದಿಸುತ್ತದೆ. 12ನೇ ಪ್ರಶ್ನೆ, ಕೊಬ್ಬು ಸಂಪೂರ್ಣವಾಗಿ ಎಲ್ಲಿ ಜೀರ್ಣವಾಗುತ್ತದೆ? ಸರಿಯಾದ ಉತ್ತರ ಸಣ್ಣ ಕರುಳು, ಸಣ್ಣ ಕರುಳಿನಲ್ಲಿ ಅದು ಜೀರ್ಣವಾಗ್ತದೆ ಕೊಬ್ಬು, ಕಳ್ಳನ ಮಗನ ಕೊಬ್ಬು. 13ನೇ ಪ್ರಶ್ನೆ, ಪ್ರೋಟೀನ್ ಜೀರ್ಣಕ್ರಿಯೆ ಎಲ್ಲಿ ನಡೆಯುತ್ತದೆ? ಸರಿಯಾದ ಉತ್ತರ ಜಠರದಲ್ಲಿ, ಜಠರದಲ್ಲಿ ಪ್ರೋಟೀನ್ ಜೀರ್ಣಕ್ರಿಯೆ ನಡೀತೈತೆ. 14ನೇ ಪ್ರಶ್ನೆ, ಜೀರ್ಣಕ್ರಿಯೆಯ ನಂತರ ಪ್ರೋಟೀನ್ ಏನಾಗಿ ಪರಿವರ್ತನೆಗೊಳ್ಳುತ್ತದೆ? ಸರಿಯಾದ ಉತ್ತರ ಅಮೈನೋ ಆಮ್ಲ, ಅಮೈನೋ ಆಮ್ಲವಾಗಿ ಪರಿವರ್ತನೆ ಆಗ್ತದೆ. 15ನೇ ಪ್ರಶ್ನೆ, ಬಾಯಿಯಲ್ಲಿ ಪಿಷ್ಟದ ಜೀರ್ಣಕ್ರಿಯೆಯು ಯಾವುದರಿಂದ ನಡೆಯುತ್ತದೆ? ಸರಿಯಾದ ಉತ್ತರ ಪಿಟಲೈನ್, ಪಿಟಲೈನ್ ಇಂದ ನಡೆಯುತ್ತದೆ. 16ನೇ ಪ್ರಶ್ನೆ, ಶ್ವಾಸನಾಳದಲ್ಲಿ ಆಹಾರ ಪ್ರವೇಶಿಸುವುದನ್ನು ತಡೆಯುವುದು ಯಾವುದು? ಸರಿಯಾದ ಉತ್ತರ ಪೆರೆಂಗ್ಸ್, ಪೆರೆಂಗ್ಸ್. 17ನೇ ಪ್ರಶ್ನೆ, ಬಾಯಿಯ ಲಾಲಾರಸ ಸ್ರವಿಕೆಯಿಂದ ಜೀರ್ಣವಾಗುವ ಆಹಾರ ಘಟಕ ಯಾವುದು? ಸರಿಯಾದ ಉತ್ತರ ಪಿಷ್ಟ, ಪಿಷ್ಟ.
18ನೇ ಪ್ರಶ್ನೆ, ವಿಲ್ಲೈಗಳು ಎಂದು ಕರೆಯಲ್ಪಡುವ ಬೆಳವಣಿಗೆಯಂತಹ ಬೆರಳು ಹೊಂದಿರುವ ಅಂಗ ಯಾವುದು? ಸರಿಯಾದ ಉತ್ತರ ಸಣ್ಣ ಕರುಳು, ಸಣ್ಣ ಕರುಳಾಗಿರುವಂಥದ್ದು. 19ನೇ ಪ್ರಶ್ನೆ, ಆಹಾರದ ಜೀರ್ಣಕ್ರಿಯೆಗೆ ಯಾವುದು ಅವಶ್ಯಕವಾಗಿದೆ? ಸರಿಯಾದ ಉತ್ತರ ಕಿಣ್ವ ನಮಗೆ ಅವಶ್ಯಕವಾಗಿರುವಂಥದ್ದು. 20ನೇ ಪ್ರಶ್ನೆ, ಕಿಣ್ವಗಳು ಎಲ್ಲಿ ಕಂಡುಬರುತ್ತವೆ? ಸರಿಯಾದ ಉತ್ತರ ಮಾನವ ದೇಹ. ನೋಡಿ, ಮಾನವ ದೇಹದಲ್ಲಿ ಕಿಣ್ವಗಳು ಕಂಡುಬರುತ್ತವೆ. ನೋಡಿ ವಿದ್ಯಾರ್ಥಿಗಳು, ಈ ಎಲ್ಲಾ ಒಂದು ವಿಜ್ಞಾನದ ಪ್ರಶ್ನೆ ಮತ್ತು ಉತ್ತರಗಳಿಗೆ ನಿಮ್ಗೆ ಆಧಾರ ಎಲ್ಲಿದೆಯಪ್ಪ ಅಂತಂದಾಗ ಡಾಕ್ಟರ್ VRS ಅಂದ್ರೆ ವೆಂಕಟರಮಣ ಸ್ವಾಮಿ ಸರ್ ಅವರು ನೋಡಿ ವಿಜ್ಞಾನದ ಪ್ರಶ್ನೆ ಮತ್ತು ಉತ್ತರಗಳ ಒಂದು ಚಿಕ್ಕ ಒಂದು ಬುಕ್ ಇದೆ ವಿದ್ಯಾರ್ಥಿಗಳೇ. ಆ ಪುಸ್ತಕವನ್ನು ನೀವು ಕೊಂಡು ಅಧ್ಯಯನ ಮಾಡಿದ್ದೆ ಆದ್ರೆ ಒಂದು 5000 ಪ್ಲಸ್ ವಿಜ್ಞಾನದ ಪ್ರಶ್ನೆ ಮತ್ತು ಉತ್ತರಗಳನ್ನು ನೀವು ಅಧ್ಯಯನ ಮಾಡೋದಕ್ಕೆ ಅವಕಾಶ ಸಿಗ್ತಿದೆ. ನೀವು ಹಾಗಾಗಿ ಎಲ್ಲ ಪುಸ್ತಕ ಮಳಿಗೆಗಳಲ್ಲಿ ಆನ್ಲೈನ್ ಅಲ್ಲಿ ದೊರೆಯುತ್ತೆ, ನೀವು ಕೊಂಡು ಅಧ್ಯಯನ ಮಾಡಿ ವಿದ್ಯಾರ್ಥಿಗಳೇ. Thank you.